ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಏನು ಚಿತ್ರದುರ್ಗ ಜಿಲ್ಲೆ ಅಂದರೆ ಚಿತ್ರದುರ್ಗ ನಗರನೇ, ಕೋಟೆ ನಾಡು, ಆ ನಾಡು, ಈ ನಾಡು ಅಂತೇಳಿ ಹೆಸರಿನಲ್ಲಿ ಮಾತ್ರ ಅಭಿವೃದ್ಧಿಯಾಗಿದೆ. ನಗರ ಮಾತ್ರ ಅಭಿವೃದ್ಧಿಯಲ್ಲಿ ಭಾಳ ಹಿಂದುಳಿದಿದೆ. ಅದನ್ನು ಯಾರು ಬೇಕಾದರೂ ಬಂದು ವೀಕ್ಷಣೆ ಮಾಡ್ಬೋದು, ಇಷ್ಟರ ಮಟ್ಟಿಗೆ ಅಭಿವೃದ್ಧಿ. ಅದರಲ್ಲಿ ಇತ್ತೀಚೆಗೆ ವಾಹನಗಳ ಅಭಿವೃದ್ಧಿ ಜಾಸ್ತಿ ಆಗಿಬಿಟ್ಟಿದೆ, ವಾಹನಗಳ ದಟ್ಟಣೆ ಸಹ ಜಾಸ್ತಿ ಆಗಿದೆ. ನೋಡಿ, ಗಾಂಧಿ ಸರ್ಕಲ್ಲಿಂದ ಬೆಂಗಳೂರು ರಸ್ತೆ ಒನಕೆ ಓಬವ್ವ ಕ್ರೀಡಾಂಗಣದವರೆಗೆ ಮೂರು ಮುಖ್ಯವಾಗಿರ್ತಕ್ಕಂಥ ಸಿಗ್ನಲ್ಗಳು ಸಿಗುತ್ತೆ. ಒಂದು ಗಾಂಧಿ ಸರ್ಕಲ್, ಎರಡನೇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಮೂರನೇದು ಒನಕೆ ಓಬವ್ವ ಕ್ರೀಡಾಂಗಣದ ರಸ್ತೆ. ಅಂದರೆ ಇದು ಬಳ್ಳಾರಿ ಮತ್ತು ಬೆಂಗಳೂರು ಕಡೆಗೆ ಹೋಗುವ ರಸ್ತೆ. ಮತ್ತು ವಾಹನಗಳ ದಟ್ಟಣೆಯನ್ನು ಭಾಳ ಮಟ್ಟಿಗಿದೆ ಇಲ್ಲಿ. ಅದರಲ್ಲಿ ಬೆಂಗಳೂರು ಹೋಗೋ ಬಸ್ಗಳು ಈ ರಸ್ತೆಯನ್ನೇ ಹಾದು ಹೋಗಬೇಕು. ಇನ್ನು ಚಿಕ್ಕ ಪುಟ್ಟ ವೆಹಿಕಲ್ಸ್ಗಳ ನಿಂತು ನೋಡ್ರೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ದಟ್ಟಣೆ ಇರುತ್ತೆ ಅಂತೇಳಿ. ಸುಮಾರು ತಿಂಗಳುಗಳಿಂದ ಇಲ್ಲಿ ಸಿಗ್ನಲ್ ಲೈಟ್ಗಳು ಕೆಲಸನೇ ಮಾಡ್ತಾ ಇಲ್ಲ. ವಾಹನಗಳು ಎರ್ರಾಬಿರ್ರಿ ಓಡಾಡ್ತವೆ. ಸ್ವಲ್ಪನಾದರೂ ಇಲ್ಲಿ ನಿಯಂತ್ರಣನೇ ಇಲ್ಲ. ಇಲ್ಲಿ ಈ ಹಿಂದೆ ಹಲವಾರು ಅಪಘಾತಗಳಾಗಿ ಪ್ರಾಣಹಾನಿನೂ ಕೂಡ ಸಂಭವಿಸಿದೆ. ಆ ಪ್ರಾಣಹಾನಿಗಳು ಸಂಭವಿಸಿದ ಮೇಲೇ ಈ ಸಗ್ ಸಿಗ್ನಲ್ ಲೈಟ್ಗಳ ಭಾಗ್ಯ ಇಲ್ಲಿಗೆ ಸಿಕ್ತು, ಈ ಸರ್ಕಲ್ಗೆ. ಇಲ್ಲಿ ಇವಾಗ ಚೈತನ್ಯ ಸರ್ಕಲ್ಲು ಅಂತೇಳಿ ಒಂದು ನಾಮಫಲಕ ಕಾಣುತ್ತೆ. ಯಾವ ಕಾರಣಕ್ಕೋಸ್ಕರ ಈ ಸಿಗ್ನಲ್ ಲೈಟ್ಗಳು ಕಾರ್ಯನಿರ್ವಹಿಸುತ್ತಿಲ್ಲ ಅಂತ ಅಲ್ಲಿ ಒಂದು ನಾಮಫಲಕನಾದರೂ ಹಾಕಬಹುದು ಸಂಚಾರಿ ಪೊಲೀಸ್ ಇಲಾಖೆ.
ನೋಡಿ, ಇಲ್ಲಿ ನಾಲ್ಕು ಕಡೆಯಿಂದ ಬರತಕ್ಕಂಥ ವಾಹನಗಳು ಒಂದೇ ಟೈಮ್ಗೆ ಬಂದರೆ ಇಲ್ಲಿ ಅಪಘಾತ ಆಗದೆ ಇನ್ನೇನಾಗುತ್ತೆ? ಈ ಕಡೆ ಸ್ಟೇಡಿಯಂ ಕಡೆಯಿಂದ ಬರೋ ವಾಹನ, ಈ ಕಡೆ ಸಿ ಕೆ ಪುರದಿಂದ ಬರೋ ವಾಹನ, ಈ ಕಡೆ ಬೆಂಗಳೂರು ಚಳ್ಳಕೆರೆಯಿಂದ ಬರೋ ವಾಹನ, ಈ ಕಡೆ ಬೆಂಗಳೂರು ಕಡೆಗೆ ಹೋಗುವಂಥ ವಾಹನಗಳು ಮತ್ತು ಬಳ್ಳಾರಿ ಚಳ್ಳಕೆರೆ ಕಡೆ ವಾಹನಗಳು. ಈ ಹಿಂದೆ ಇಲ್ಲಿ ಹಂಸು ರಸ್ತೆ ಉಬ್ಬುಗಳನ್ನು ಹಾಕಿದ್ರು. ವೇಗದ ಮಿತಿ ಸ್ವಲ್ಪನಾದರೂ ನಿಯಂತ್ರಣ ಆಗಿತ್ತು. ಈಗ ನಿರ್ಭಯದಿಂದ ವಾಹನಗಳು ಸಂಚರಿಸ್ತಾವಲ್ಲಿ. ಅಂದರೆ ಇಲ್ಲಿ ಮತ್ತೆ ಈ ಸಿಗ್ನಲ್ ಲೈಟ್ಗಳು ಏನಾದ್ರೂ ಮತ್ತೆ ಕಾರ್ಯನಿರ್ವಹಣೆ ಮಾಡಬೇಕಂದ್ರೆ ಇಲ್ಲಿ ಅಪಘಾತಗಳಾಗಿ ಪ್ರಾಣಹಾನಿಗಳಾಗಬೇಕು. ಒಂದು ಗಾದೆ ಇದೆ, ಗಡ್ಡಕ್ಕೆ ಬೆಂಕಿತದ ಬಾವಿ ತೆಗೆದರು ಅಂತ. ಆಗ ಇಲಾಖೆಗಳು ಎಚ್ಚೆತ್ಕೊಂಡು ತುರ್ತಾಗಿ ಆ ಸಿಗ್ನಲ್ಗಳ ಕಡೆಗೆ ಗಮನ ಹರಿಸ್ತವೆ. ಇವರು ಮುಂಜಾಗ್ರತವಾಗಿ ಅಪಘಾತಗಳನ್ನು ತಡಿತಕ್ಕಂಥ ಕೆಲಸ ಮಾಡೋದ್ರಲ್ಲಿ ವಿಫಲವಾಗಿದೆ. ಅದರಿಂದ ಈಗ ಎರಡು ಸಿಗ್ನಲ್ ಲೈಟ್ಗಳು ಭಾಳ ತಿಂಗಳುಗಳಿಂದ ಕಾರ್ಯನಿರ್ವಹಿಸ್ತಿಲ್ಲ. ಅದು ಯಾವ ಉದ್ದೇಶಕ್ಕಂತೇಳಿ ವಾಹನ ಚಾಲನೆ ಮಾಡ್ತಕ್ಕಂಥರ ಗಮನಕ್ಕೂ ಬಂದಿಲ್ಲ, ನಗರದ ಸಾರ್ವಜನಿಕರ ಗಮನಕ್ಕೂ ಬಂದಿಲ್ಲ. ಯಾಕಂದರೆ ಇಲ್ಲಿ ಸಿಗ್ನಲ್ ಲೈಟುಗಳ ಅವ್ಯವಸ್ಥೆ ಇರೋದ್ರಿಂದ ರಸ್ತೆಗಳನ್ನು ದಾಟ್ತಕ್ಕಂಥ ಪಾದಾಚಾರಿಗಳಿಗೂ ಸಹ ಪ್ರಾಣಾಪಾಯ ಇದೆ. ಅದರಿಂದ ಈ ಎರಡು ಸಿಗ್ನಲ್ ದೀಪಗಳ ಅವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಕಾರ್ಯರೂಪಕ್ಕೆ ತರಬೇಕಾಗಿರೋದು ಜಿಲ್ಲಾಡಳಿತ ಆಡಳಿತದ ಮುಖ್ಯ ಕರ್ತವ್ಯವಾಗಿದೆ. ಯಾಕೆ ಇದರ ಕಡೆಗೆ ಗಮನ ಹರಿಸ್ತಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ.
ಯಾಕಂದರೆ ಚಿತ್ರದುರ್ಗದಲ್ಲಿ ವಾಹನಗಳ ದಟ್ಟಣೆ ಏನು ಕಮ್ಮಿ ಇಲ್ಲ. ಈಗ ಎಸ್ ಬಿ ಐ ಸರ್ಕಲಲ್ಲಿ ಎಸ್ ಬಿ ಐ ಬ್ಯಾಂಕ್ ಕಡೆಯಿಂದ ಬರೋ ವಾಹನಗಳು, ಧರ್ಮಶಾಲಾ ರಸ್ತೆಯಿಂದ ಬರೋ ವಾಹನಗಳು, ಮತ್ತು ಬೆಂಗಳೂರು ಕಡೆಗೆ ಹೋಗೋ ವಾಹನಗಳು, ಮತ್ತು ಚಳ್ಳಕೆರೆ ಬಳ್ಳಾರಿ ಕಡೆಗೆ ವಾಹನಗಳು, ಮತ್ತು ಬೆಂಗಳೂರು ಚಳ್ಳಕೆರೆ ಬಳ್ಳಾರಿ ವಾಹನಗಳು ದಟ್ಟಣೆ ವಿಪರೀತ ಇದೆ. ಒಂದು ಹಳೆ ವೈಶಾಲಿ ಅಂತ ಅಂತಾರೆ, ಒನಕೆ ಓಬವ್ವ ಕ್ರೀಡಾಂಗಣದ ರಸ್ತೆಯೂ ಅಂತಾರೆ ಅಲ್ಲಿ, ಮತ್ತು ಈ S B I bank circle ಹತ್ರ ವಾಹನಗಳ ದಟ್ಟಣೆ ಜಾಸ್ತಿಯಾಗಿ ಕೆಲವೊಮ್ಮೆ ಅಲ್ಲಿ ವಾಹನಗಳು ಅಡ್ಡದಿಡ್ಡಿಯಾಗಿ ಬಂದು ಜನಗಳಿಗೂ ಸಹ ತೊಂದರೆ ಆಗ್ತಾಯಿದೆ. ಅದರಿಂದ ಕೋಟೆನಾಡು ಕಲ್ಲಿನ ಕೋಟೆ ಅಂತ ಹೇಳ್ಕೊಳ್ತಕ್ಕಂಥ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಯುಗಾದಿ ಹಬ್ಬದ ಮುಂದ್ಗಡೆ ಯುಗಾದಿ ಹಬ್ಬ ಮಾಡ್ತಕ್ಕಂಥ ಸಡಗರದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಮನೆಯಲ್ಲಿ ಶೋಕಾಚರಣೆ ಮಾಡ್ತಕ್ಕಂಥ ಪರಿಸ್ಥಿತಿ ತರದ ರೀತಿಯಲ್ಲಿ ಈ ಸಿಗ್ನಲ್ ಲೈಟುಗಳನ್ನು ದುರಸ್ತಿ ಮಾಡಿ ವಾಹನಗಳ ಅಪಘಾತ ಪ್ರಾಣಾಪಾಯ ಆಗದಂಗೆ ತಡಿಬೇಕಾಗಿರೋದು ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತ ಕರ್ತವ್ಯ ಆಗಿದೆ. ಆದಷ್ಟು ಬೇಗ ಇತ್ತ ಗಮನ ಹರಿಸಿ ಈ ಲೈಟುಗಳ ಅವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಸರಿಪಡಿಸಬೇಕಾಗಿರೋದು ಮೊದಲನೇ ಕರ್ತವ್ಯ ಆಗಿದೆ. ಇದಾದಷ್ಟು ಬೇಗ ಆಗುತ್ತಾ ಅಂತೇಳಿ ಚಿತ್ರದುರ್ಗ ನಗರದ ಜನತೆ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ, ಯಾರಿಗೆ ಯಾವುದೇ ಒಂದು ಅನ್ಯಾಯ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದ್ಬಿಟ್ಟು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.